ಜೈಲಿನಲ್ಲಿ 100 ದಿನಗಳನ್ನ ಕಳೆದ ಆರೋಪಿ darshan. ಜೈಲಿನಲ್ಲಿ ಒಟ್ಟಾರೆಯಾಗಿ darshan 100 ದಿನಗಳನ್ನ ಕಂಪ್ಲೀಟ್ ಮಾಡಿದ್ದಾರೆ. ಕೊಲೆ ಪ್ರಕರಣದಲ್ಲಿ ಎರಡನೇ ಬಾರಿಗೆ ಜೈಲು ದರ್ಶನವಾಗಿದೆ. ಜೈಲಿನಲ್ಲಿ ಪರಪ್ಪನ ಅಗ್ರಹಾರದಲ್ಲಿ 100 ದಿನಗಳನ್ನು ಮುಗಿಸಿದ್ದಾರೆ. ಕಳೆದ ಬಾರಿ ಬಂಧನದ ವೇಳೆ 131 ದಿನ ಜೈಲಿನಲ್ಲಿ ಇದ್ರು. ಪರಪ್ಪನ ಅಗ್ರಹಾರ ಮತ್ತು ಬಳ್ಳಾರಿ ಜೈಲಿನಲ್ಲಿದ್ರು ದಚ್ಚು. ಈ ಬಾರಿ darshan ಪರಪ್ಪನ ಅಗ್ರಹಾರ ಸೇರಿ 100 ದಿನಗಳು ಕಂಪ್ಲೀಟ್ ಆಗಿದೆ. ಸೆಂಚುರಿ ಬಾರಿಸಿದ್ದಾರೆ darshan. ಬೆನ್ನು ನೋವು ಅಂತಲೇ 100 ದಿನ ಕಳೆದಿದ್ದಾರೆ darshan. ಅನಾರೋಗ್ಯ, ಫಂಗಸ್, ಬೆನ್ನೋವು, ಚಳಿ ಅಂತೇಳಿ ಒದ್ದಾಟವನ್ನು ನಡೆಸ್ತಾ ಇದ್ರು. ಚಳಿಯನ್ನು ತಡೆಯಲಾಗದೆ darshan ಕೋರ್ಟ್ನ ಕದವನ್ನ ತಟ್ಟಿದ್ರು. ಇಲ್ಲ, ನನಗೆ ಬೆಡ್ಶೀಟ್, ಹಾಸಿಗೆ ದಿಂಬುಗಳು ಬೇಕೇ ಬೇಕು ಅಂತ ಹೇಳಿ ಅಂತೂ ಅವರಿಗೆ ಹಾಸಿಗೆ ದಿಂಬಿನ ಭಾಗ್ಯ ಕೊನೆಗೂ 3-4 ತಿಂಗಳುಗಳ ನಂತರ ಸಿಕ್ಕಿದೆ. ಅನಾರೋಗ್ಯ ಆಗಿದೆ, ಬೆನ್ನು ನೋವಾಗಿದೆ, ಚಳಿಯನ್ನು ತಡೆದುಕೊಳ್ಳೋಕ್ಕಾಗ್ತಾ ಇಲ್ಲ, ಕನಿಷ್ಠ ಪಕ್ಷ ಕನಿಷ್ಠ ಸೌಲಭ್ಯವೂ ಕೂಡ ಇಲ್ಲ, ಹಾಸಿಗೆ ಇಲ್ಲ, ದಿಂಬಿಲ್ಲ, ಗೋಗರಿತಾ ಇದ್ರು. ಕಳೆದ ಸಲ ರಾಜಾತಿಥ್ಯವನ್ನ ಪಡೆದಿದ್ರು ಆರೋಪಿ darshan. ಈಗ ಜೈಲಿನಲ್ಲಿ ಪರಪ್ಪನ ಅಗ್ರಹಾರದಲ್ಲಿ 100 ದಿನಗಳನ್ನ ಕಂಪ್ಲೀಟ್ ಮಾಡಿದ್ದಾರೆ. ಲಾಸ್ಟ್ ಟೈಮ್ 131 ದಿನ ಜೈಲಿನಲ್ಲಿದ್ರು. ಅದಕ್ಕೂ ಕಂಪೇರ್ ಮಾಡಿದ್ರೆ ಈಗಿರುವಂತಹ ಜೈಲು ವಾಸಕ್ಕೂ ಇದು ಒಂದು ನರ್ಕನೇ ಆಗಿದೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಲಾಸ್ಟ್ ಟೈಮ್ ರಾಜಾತಿಥ್ಯವನ್ನ ಪಡ್ಕೊಂಡಿದ್ರು. ತದನಂತರ ಈಗ ಅವರು ಇನ್ನೊಂದ್ಸಾರಿ ಜೈಲಿಗೆ ಬಂದಾಗ ಬಿಗಿ ಭದ್ರತೆಗಳನ್ನು ಕೂಡ ಹಾಕೊಂಡಿದ್ರು. ಈಗ 100 ದಿನಗಳನ್ನು ಪರಪ್ಪನ ಅಗ್ರಹಾರದಲ್ಲಿ ಕಂಪ್ಲೀಟ್ ಮಾಡಿದ್ದಾರೆ. ಬೆನ್ನು ನೋವು, ಫಂಗಸ್ ಆಗಿದೆ, ಚಳಿ ತಡೆಯಕ್ಕಾಗ್ತಾ ಇಲ್ಲ, ಹೀಗಂತಲೇ ಜಡ್ಜ್ ಮುಂದೆ ಗೋಗರಿತಾ ಇದ್ರು. ಕನಿಷ್ಠ ಪಕ್ಷ ಬೆಡ್ಶೀಟ್ನಾದ್ರೂ ಕೊಡಿ, ಒಂದು ಚಾಪೆಯನ್ನಾದ್ರೂ ಕೊಡಿ, ಊಟದ ತಟ್ಟೆಯನ್ನ ಎಸೆದು ಹೋಗ್ತಾರೆ, ಜೈಲಿನ ಸಿಬ್ಬಂದಿಗಳು ಸರಿಯಾಗಿ ನೋಡ್ಕೊಳ್ತಿಲ್ಲ ಅಂತ ಹೇಳಿ ಕೂಡ ಕಂಪ್ಲೇಂಟ್ ಮಾಡಿದ್ರು. ಒಟ್ಟಾರೆಯಾಗಿ ಕೋರ್ಟ್ಗೂ ಮತ್ತು ಜೈಲಿಗೂ ಅಲ್ದು ಅಲ್ದು ಮೊನ್ನೆ ಮೊನ್ನೆ ತಾನೇ ಅವರಿಗೆ ಹಾಸಿಗೆ ದಿಂಬಿನ ಭಾಗ್ಯ ಸಿಕ್ಕಿದೆ. ಕಳೆದ ಸಲ ರಾಜಾತಿಥ್ಯವನ್ನ ಪಡ್ಕೊಂಡಿದ್ರು, ಅದರ ಸಂಬಂಧವಾಗಿ ಬಿಗಿ ಭದ್ರತೆಯನ್ನ ವಹಿಸಲಾಗಿತ್ತು. ಈ ಬಾರಿ ಈಗ darshan ಪರಪ್ಪನ ಅಗ್ರಹಾರದಲ್ಲಿ ಸೆಂಚುರಿ ಬರ್ಸಿದ್ದಾರೆ. ಕೊಲೆ ಪ್ರಕರಣದಲ್ಲಿ ಎರಡನೇ ಬಾರಿಗೆ ಜೈಲು ದರ್ಶನವಾಗಿದೆ.